Karnataka Chambers of Commerce and Industry ವತಿಯಿಂದ ನಾವು ಮಂಥನ್ ಅನ್ನೋ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಆಲ್ ಓವರ್ ಕರ್ನಾಟಕ ಬಿಸ್ನೆಸ್ ಪ್ಲ್ಯಾನ್ಸ್ನ ನಾವು ಇನ್ವೈಟ್ ಮಾಡ್ತೀವಿ. ಸುಮಾರು 300ರಿಂದ 350 ಬಿಸ್ನೆಸ್ ಪ್ಲ್ಯಾನ್ಗಳು ಈ ತನಕ ನಮಗೆ ಬಂದಿದೆ. ಮತ್ತು ಹೆಚ್ಚು ಬಿಸ್ನೆಸ್ ಪ್ಲ್ಯಾನ್ಗಳನ್ನ ನಾವು ಆಮಂತ್ರಣ ಮಾಡುತ್ತಿದ್ದೇವೆ. ಸೊ ಮಾರ್ಚ್ 31ವರೆಗೂ ನಿಮ್ಮಲ್ಲಿ ಯಾವುದಾನ ಒಂದು ಬಿಸ್ನೆಸ್ ಐಡಿಯಾ ಇದ್ದರೆ ದಯವಿಟ್ಟು ವಾಣಿಜ್ಯ ಮತ್ತು ಕೈಗಾರಿಕೆ ಸಂಸ್ಥೆಗೆ ವೆಬ್ಸೈಟ್ನ ನೀವು ರೆಫರ್ ಮಾಡ್ಬೋದು. manthan@fkcci.in ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ಬೋದು. Under the able leadership of our President, Mr. M.G. Balakrishna, we have inaugurated this year's Manthan program. We request all the students from UG, PG, diploma and engineering colleges to kindly participate. ಈ ಒಂದು ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತವರಿಗೆ ನಾವು ಮೆಂಟರಿಂಗ್ ಮಾಡ್ತೀವಿ ಮತ್ತು ನಾಲೆಜ್ ವರ್ಕ್ಶಾಪ್ಸ್ ಕೂಡ ಮಾಡ್ತೀವಿ. Finale sometime in the month of May ಅಥವಾ ಜೂನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಸ್ಟೂಡೆಂಟ್ಸ್ ಕಮ್ಯುನಿಟಿಯಿಂದ ಇದು ಕೇಳ್ತಾ ಇರೋದು. ಸೊ ಯಾವುದೇ ವಿದ್ಯಾರ್ಥಿ, ಯಾವ ಯೂನಿವರ್ಸಿಟಿ ಆದರೂ ಆಗಿರ್ಬೋದು, ಆಲ್ ಓವರ್ ಕರ್ನಾಟಕ ಇದಕ್ಕೆ ಅಪ್ಲೈ ಮಾಡ್ಬೋದು. ಬಟ್ ಅವರು ಒಂದು ಸ್ಟೂಡೆಂಟ್ ಆಗಿರಬೇಕು. ಈ ಒಂದು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಅವರು ಗೆಲ್ಲಬಹುದು ಅಥವಾ ಸೋಲ್ಬಹುದು, but at the end of the day ಒಂದು ಆಂಟ್ರಪ್ರಿನಲ್ ಸ್ಪಿರಿಟ್ಸ್ ಅವರಲ್ಲಿ ಬರುತ್ತೆ ಅಂತ. ಸೊ ನಾವು ಟ್ರೇಡ್ ಆ್ಯಂಡ್ ಇಂಡಸ್ಟ್ರಿ ಬಾಡಿ ಆಗಿರೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ಜಾಬ್ ಕ್ರಿಯೇಟರ್ಸ್ ಬೇಕಾಗಿದೆ. So the whole motto is be a job creator than being a job seeker ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಮಂಥನ್ನ ನಾವು ಈ ವರ್ಷ 17ನೇ ಎಡಿಷನ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ರಿಜಿಸ್ಟ್ರೇಷನ್ ಫಾರ್ಮ್ಯಾಲಿಟಿಯಲ್ಲಿ ನಾವು ಸ್ಟೂಡೆಂಟ್ಸ್ದು ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವರ ಮೆಂಟರ್ಸ್ದು ಮತ್ತು ಕಾಲೇಜ್ ಪ್ರಾಂಶುಪಾಲರ ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ತೊಗೊಂಡಿರ್ತೀವಿ. ಹಾಗಾಗಿ ಯಾವ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗ್ತಾರೋ ಅವರಿಗೆ ನಾವು ಇಮೇಲ್ ಮುಖಾಂತರ ಮತ್ತು ಅವ್ರ ಫೋನ್ ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ನಾವು ಬ್ಯಾಂಗ್ಳೂರಿಗೆ ಕರೆಸ್ಕೊಳ್ತೀವಿ. ಎಲ್ಲಿ ಬಿಯಾಂಡ್ ಬ್ಯಾಂಗ್ಳೂರ್ ಮಕ್ಕಳಿದ್ದಾರೋ ಅವರಿಗೆ ನಾವು ಹೈಬ್ರಿಡ್ ಆನ್ಲೈನ್ ಫೆಸಿಲಿಟಿನೂ ಕೊಡ್ತೀವಿ. ಅದು ಜೂರಿ ಇರ್ಬೋದು, ಮೆಂಟರ್ಶಿಪ್ ಇರ್ಬೋದು ಅಥವಾ ಒಂದು ಎವ್ಯಾಲ್ಯೂಯೇಷನ್ ಮಾಡೋದಿರ್ಬೋದು, ಅದನ್ನು ಆನ್ಲೈನ್ ಒಂದು ಫೆಸಿಲಿಟಿನೂ ನಾವು ಮಾಡಿದ್ದೀವಿ.